ಮೋದಿ
ಗ್ರಾಮದೇವರು ಸೋಮೇಶ್ವರ ಸೋಮನಾಥನ ನೆನವರಿಗೆ ಮಂತೊಂದು ಅಂಜನೆ ಈ ಗ್ರಾಮದೈವ ಶ್ರೀ ಕೊಂಡಾನ ಪಿಲಿಚಾಮುಂಡಿ ದೈವ ಬಂಟ ದೈವ ಮಾತೆರೆನ್ನ ಒಟ್ಟಿಗೆ ನೆನವರಿಕೆ ಮಂತೊಂದು ನಮ್ಮ ಸೋಮೇಶ್ವರ ಪುರಸಭೆದ ಅಮೃತನಗರ ಮುಖ್ಯ ರಸ್ತೆ ಅಂದೆ ಪನೊಲಿ ಬಸ್ಸು ತಂಗುದಾಣ ನಿಲ್ದಾಣದ ರಸ್ತೆ. ಈ ರಸ್ತೆಗೆ ಕರಿನ ಸುಮಾರು ವರ್ಷದಿಂಚಿ ಪ್ರಯತ್ನ ಬರ್ತದೆ. ನಮ್ಮ ಸೋಮೇಶ್ವರ ಪುರಸಭೆದ ಅನುದಾನದ ಮುಖಾಂತರ ಈ ರಸ್ತೆಯನ್ನು ಸಮಗ್ರವಾದ ಪೂರ್ತಿಯಾದ ಕಾಂಕ್ರೀಟೀಕರಣ ಮನ್ಪುನ ಮುಖಾಂತರ ಇನಿ ಐನ ಲೋಕಾರ್ಪಣೆ ಮನ್ಪುನ ಕಾರ್ಯಕ್ರಮಕ್ಕೆ ನಮ್ಮ ಮಾತೆಲ್ಲ ಸೇರ್ದ. ಈ ಕಾರ್ಯಕ್ರಮ ನಮ್ಮೊಟ್ಟಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಉಪಾಧ್ಯಕ್ಷರಾಯನ ಶ್ರೀ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಉಳ್ಳೇರು ಅರೇಗಿನ್ನು ಈ ಕಾರ್ಯಕ್ರಮಕ್ಕೆ ಆರ್ಥಿಕವಾದ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ಪುರಸಭೆದ ಅಧ್ಯಕ್ಷರು ಈ ವಾರ್ಡ್ದ ಸದಸ್ಯೆ ಶ್ರೀಮತಿ ಕಮಲಾ ಉಲ್ಲೇರು ಅರೇನ್ನ ಈ ಕಾರ್ಯಕ್ರಮಕ್ಕೆ ಆರ್ಥಿಕವಾದ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ಈ ಸೋಮೇಶ್ವರ ಪುರಸಭೆದ ಉಪಾಧ್ಯಕ್ಷರು ನಮ್ಮ ನೆಚ್ಚಿನ ನಾಯಕರಾಯನ ರವಿಶಂಕರ್ ಸೋಮೇಶ್ವರ ಉಲ್ಲೇರು ಅರೇನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ಸೋಮೇಶ್ವರ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಸ್ಥಾಯಿ ಸಮಿತಿದ ಅಧ್ಯಕ್ಷರಾಯನ ಪುರುಷೋತ್ತಮ ಗಟ್ಟಿ ಪರಿಯತ್ತೂರು ಉಲ್ಲೇರು ಅರೆನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ನಮ್ಮ ಕೈತಲ್ದ ಪಟ್ಟಣ ಪಂಚಾಯತ್ ಕೋಟೆಗಾರ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ಈ ಸ್ಥಳೀಯ ಸದಸ್ಯರಾಯನ ಪಟ್ಟಣ ಪಂಚಾಯತ್ ಸದಸ್ಯರಾಯನ ಪ್ರವೀಣ್ ಬಿ ಬಗಂಬಿಲ ಉಲ್ಲೇರು ಅರೆನ್ನ ಈ ಕಾರ್ಯಕ್ರಮ ಸ್ವಾಗತ ಮಂತೊಂದುಲ್ಲೆ. ಅಂಚನೆ ನಮ್ಮ ಯುವ ಮೋರ್ಚಾದ ಉಪಾಧ್ಯಕ್ಷರು ನಮ್ಮ ಯುವ ನಾಯಕರಾಯನ ಸಚಿನ್ ಸಾಗರ್ ಉಲ್ಲೇರು ಅರೆನ್ನ ಈ ಕಾರ್ಯಕ್ರಮ ಸ್ವಾಗತ ಮಂತದಲ್ಲೇ. ಅಂಚೆನೆ ನಮ್ಮ ಮಂಡಲದ ಉಪಾಧ್ಯಕ್ಷರು ಹೇಮಂತ್ ಶೆಟ್ಟಿ ಬೆಳ್ಮ ಮೇರು ವೈದ್ಯರು ಅರೆನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತದಲ್ಲೇ. ನಮ್ಮ ಮಹಾಶಕ್ತಿ ಕೇಂದ್ರದ ಕಾರ್ಯದರ್ಶಿಲು ಅರುಣ್ ಸಂಕೋಳಿಗೆ ಉಲ್ಲೇರು ಅರೆನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತದಲ್ಲೇ. ಅಂಚೆನೆ ನಮ್ಮ ಕುಂಪಲ ಶಕ್ತಿ ಕೇಂದ್ರದ ಪ್ರಮುಖರು ಚೇತನ್ ಶೆಟ್ಟಿ ಆಶ್ರಯ ಕಾಲೋನಿ ಉಲ್ಲೇರು ಅರೆನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತದಲ್ಲೇ. ಅಂಚನೆ ಬೂತದ ಅಧ್ಯಕ್ಷರಾಯನ ದೀಕ್ಷಿತ್ ನಿಸರ್ಗ ಲೇಔಟ್ ಬೊಕ್ಕ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾಯನ ಹರೀಶ್ ಅಂಬ್ಳ ಮೊಗರುಲ್ಲೇರು. ಅಂಚನೆ ಬತ್ತನ ಮಾತಾ ಬೂತದ ಕಾರ್ಯದರ್ಶಿಲು ಸ್ಥಳೀಯ ಕೈತಲ್ದ ಬೂತದ ಅಧ್ಯಕ್ಷರು ಅನಿ ಬೊಕ್ಕ ನಮ್ಮ ಸಂಘದ ಪ್ರಮುಖರಾದ ರವಿಚಂದ್ರ ಚಿತ್ರಾಂಜಲ್ ನಗರ ಮಾತೆರೆ ಅಂಚನೆ ನಮ್ಮ ಸ್ಥಳೀಯ ಕೈತಾಲ್ದ ಪುರಸಭೆ ಸದಸ್ಯರಾದ ಜಯಬಂಗೇರ, ಮೋಹನ್ ಶೆಟ್ರು, ಸ್ವಪ್ನ ಶೆಟ್ಟಿ, ಮಾಲತಿ ನಾಯ್ಕ್ ಅಂಚೆ ಬತ್ತನ ಪೂರ ಸ್ವಪ್ನಕ್ಕ ಮಾತೆರೆನ ಒಟ್ಟಿಗೆ ಅದು ಸ್ವಾಗತ ಮಂತೊಂದು ಈ ಲೋಕಾರ್ಪಣೆ ಮನ್ಪುನ ಕಾರ್ಯಕ್ರಮನ ಅಧ್ಯಕ್ಷರನ್ನ ಅನುಮತಿ ನಮ್ಮ ಹಿರಿಯರು ಮಾಧವನ್ನೇ ಪೂರ ಕಾರ್ಯಕರ್ತರನ್ನು ಉಲ್ಲೇರು ಅಕ್ಲೇನು ಒಟ್ಟಿಗೆ ಅದು ಸ್ವಾಗತ ಮಂತೊಂದು ಈ ಕಾರ್ಯಕ್ರಮನ ಮುಂದುವರಿಸೋಡು ಬಂದದ್ದು ಅಧ್ಯಕ್ಷರ ಕೇನೊಂದಿಲ್ಲ.
ಸೋಮೇಶ್ವರ ಮಾಗಣೆಯ ದೇವರ ಶ್ರೀ ಸೋಮನ ದೇವರನ್ನು ಆಶೀರ್ವಾದ ನಟ್ಟೊಂದು ಅಂಚನೆ ಕೊಂಡೊಂದು ಸತ್ಯಲ್ನ ಈ ನೆನರಿಕವಂತೊಂದು ವಿಶೇಷವಾದ ಸೋಮೇಶ್ವರ ಪುರಸಭೆ ವ್ಯಾಪ್ತಿದ ಈ ಕುಂಪಲ ಬಗಂಬಿಲ ಈ ವಾರ್ಡ್ದ ಈ ಒಂದು ರಸ್ತೆದ ಬೇಡಿಕೆ ಹಲವಾರು ವರ್ಷದ ಅನೇಕ ಈ ಕಾರ್ಯಕರ್ತ ಬಂಧುಗಳನ್ನ ಬೇಡಿಕೆ ಇತ್ತು. ಅಣ್ಣ ಆ ಸಮಯ ಇತ್ತೆ ಒದಗದ ಬೈದನು. ಸೋಮೇಶ್ವರ ಪುರಸಭೆತ 15 ಹಣಕಾಸ್ತ ನೆಟ್ಟು ಈ ನೆಕ್ ಈ ರೋಡನ್ನು ರಸ್ತೆ ಮನ್ಪುನಂಚಿನ ಅವಕಾಶ ನಮಗೆ ತಿಕ್ಕದುಂಡು. ಸುಮಾರು ವರ್ಷ ಇಂಚ ಈ ರಸ್ತೆ ಜನಕ್ಕೆ ನಡಪೆರ್ನೆ ಬಾರಿ ಕಷ್ಟವಂತನ ಈ ರಸ್ತೆ. ಕಮಲಕ್ಕ ದುಮ್ಮದ ಪಂಚಾಯತ್ ಅಧ್ಯಕ್ಷರಾದಿತ್ತೇರು, ಇತ್ತೆ ಪುರಸಭೆದ ಅಧ್ಯಕ್ಷರಾದುಲ್ಲೇರು, ಅಂಚನೆ ಈ ಭಾಗದ ಕೌನ್ಸಿಲರ್ ಆದುಲ್ಲೇರು. ಆರು ಪ್ರಮುಖವಾದ ಫಸ್ಟಿಗೆ ನಮ್ಮ ಈ ಒಂದು ಬೇಡಿಕೆಯನ್ನು ಕೊಡ್ದಿತ್ತೇರು. ಈ ಒಂದು ರಸ್ತೆ ಖಂಡಿತ ಆವಡೊಂದು ಬೃಂದಾದಿನಟು ಈ ರಸ್ತೆ ಬಾರಿ ಪೊರ್ಲುದ ಸುಮಾರು 180 ಮೀಟರ್ದ ರಸ್ತೆ ಬಾರಿ ಪೊರ್ಲುಡು ಕಾಂಕ್ರೀಟ್ಗಳನ್ನ ಆದ್ ಇನಿ ಈ ಒಂದು ಸುಸಂದರ್ಭದ ಉದ್ಘಾಟನೆ ಆತಂಡು. ಮುಖ್ಯವಾದ ರಸ್ತೆಯನ್ನು ಸರ್ಕಾರದ ಅನುದಾನ ನಮ್ಮ ನಮ್ಮ ಕಾಂಟ್ರಾಕ್ಟ್ ದಾಖಲ ಬಾರಿ ಪೊರ್ಲು ಮಲ್ತ್ ಕೊರ್ತೇರು. ಅಣ್ಣ ನನ್ನ ದುಂಬುಗು ಈ ರಸ್ತೆಯನ್ನು ಎಡ್ಡೆ ರೀತಿಯಲ್ಲಿ ದೀವನ್ನ ಉಪ್ಪುನವು ನಮ್ಮ ಈ ಭಾಗದ ಜನಕುಲು ಅಂಚಾದ ಸರ್ಕಾರ ಕೊಡ್ತಿ ಅನುದಾನ ಬಾರಿ ಪೊರ್ಲು ನಮ್ಮ ರಸ್ತೆಯನ್ನು ಮಲ್ತು ಕೊರ್ತಾ ಇನ್ನು ದುಂಬು ಬಾರಿ ಪೊರ್ಲುಡು ದೀವೊಂದು ನನ್ನ ದುಂಬುಗಲ ಒಂಜಾತ್ ಸರ್ಕಾರ ಅನುದಾನ ಬತ್ತನಂಡ ಎಂಕ್ಲೆಗಲ ಐನ ಈ ಭಾಗಡು ನನ್ನಾತ ಅಭಿವೃದ್ಧಿ ಮನ್ಪುನ ಶಕ್ತಿನ ಭಗವಂತ ಕೊರಡು. ವಿಶೇಷವಾದ ಈ ಸಂದರ್ಭಡು ಬೈದಿನಂಚಿನ ಮಾತೆರೆಗಳ ನಮ್ಮ ಪ್ರಮುಖರಿಗೆ ಮಾತೆರೆಗಳ ಅಂಚನೆ ಮುಖ್ಯವಾದ ನಮ್ಮ ಈ ಭಾಗದ ಕೌನ್ಸಿಲರ್ಲ ಪುರಸಭಾ ಅಧ್ಯಕ್ಷರಿಲ್ಲ ವಿಶೇಷವಾದ ಈ ಸಂದರ್ಭ ಅಭಿನಂದನೆ ಬಂದೊಂದು ಕಾರ್ಯಕ್ರಮಕ್ಕೆ ಶುಭ ಕೋರೊಂದಿಲ್ಲ.
ನಾವು ನಂಬಂಥ ಎಲ್ಲ ದೈವದೇವರನ್ನ ಮನಸ್ಸು ಸ್ಮರಿಸುತ್ತಾ ನನ್ನೆಲ್ಲ ಗುರಿಗೆ ವಂದಿಸುತ್ತಾ ಬಹಳ ಸಂತೋಷವಾಗ್ತದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಮ್ಮ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ 7ನೇ ವಾರ್ಡಿನ ಈ ಅಮೃತ ನಗರದ ಮುಖ್ಯ ರಸ್ತೆ ಇವತ್ತು ಕಾಂಕ್ರೀಟ್ಕರಣಗೊಂಡಿದೆ. ನಾನು ಈ ಸಂದರ್ಭದಲ್ಲಿ ಕೋಟೆ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷರಾದಂಥ ಗೌರವಾನ್ವಿತ ಶ್ರೀಮತಿ ಕಮಲಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅದರ ಜೊತೆಗೆ ಉಪಾಧ್ಯಕ್ಷರಾದಂಥ ನಮ್ಮ ಆತ್ಮೀಯರಾದಂಥ ರವಿಶಂಕರ್ ಸೋಮೇಶ್ವರ್ ಅವರು ಮತ್ತೆಲ್ಲ ನಮ್ಮ ಪುರಸಭೆಯ ಗೌರವಾನ್ವಿತ ಎಲ್ಲ ಕೌನ್ಸಿಲರಿಗೆ ಕೂಡ ಅಭಿನಂದನೆ ಸಲ್ಲಿಸುತ್ತಾ, ನಾವು ಪುರಸಭೆಯ ಈ ಒಂದು ರಸ್ತೆಯ ಕಾಂಕ್ರೀಟ್ಕರಣ ಸಂದರ್ಭದಲ್ಲಿ ನಮ್ಮೆಲ್ಲ ನಾಯಕರುಗಳು ಇವತ್ತು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ನಾನು ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ, ನಾವು ಚುನಾವಣೆ ನಡೆದ ಸಂದರ್ಭದಲ್ಲಿ, ಸೋಮೇಶ್ವರ ಪುರಸಭೆಯ ಚುನಾವಣೆ ನಡೆದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಾಯಕರೆಲ್ಲ ಸೇರಿ ನಾವು ಮಾತನಾಡಿದ್ವಿ. ಯಾವ ರೀತಿ ಅಂತ ಹೇಳಿದರೆ, ನಮ್ಮ ಸೋಮೇಶ್ವರ ಪುರಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಈ ಭಾಗದ ಎಲ್ಲ ಏನು ನಮ್ಮ ಜನಸಾಮಾನ್ಯರ ಬೇಡಿಕೆಗಳಿದೆ, ಅದು ಮೂಲಭೂತ ಸೌಕರ್ಯಗಳಿದೆ, ಎಲ್ಲವನ್ನು ಕೂಡ ಒದಗಿಸಿಕೊಡತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ ಎಂಬ ಮಾತನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮೆಲ್ಲ ಗೌರವಾನ್ವಿತ ಕೌನ್ಸಿಲರು ಆ ಮಾತನ್ನು ಉಳಿಸಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷವಾಗ್ತದೆ. ಆ ಬರ್ತಕ್ಕಂಥ ದಿನಗಳಲ್ಲೂ ಕೂಡ ನಾವು ಏನು ಈ ಭಾಗದ ಸೋಮೇಶ್ವರ ಪುರಸಭಾ ವ್ಯಾಪ್ತಿಯ ಜನರ ಸಮಸ್ಯೆಗಳಿದೆ ಅದೆಲ್ಲವನ್ನು ಕೂಡ ತಿಳ್ಕೊಂಡು ಹಂತ ಹಂತವಾಗಿ ಎಲ್ಲವನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸೋಮೇಶ್ವರ ಪುರಸಭೆಯ ಅನುದಾನದಿಂದ ನಾವು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕಟಿಬದ್ಧರಾಗಿ ಇರ್ತೇವೆ ಅಂತ ಹೇಳುತ್ತಾ, ನಮ್ಮ ಈ ಒಂದು ಸೋಮೇಶ್ವರ ಪುರಸಭೆಯ ಅಧ್ಯಕ್ಷೆ ಶ್ರೀಮತಿ ಕಮಲ್ ಅವರ ಒಂದು ಸತ ಪ್ರಯತ್ನದಿಂದ ಬಹಳಷ್ಟು ಈ ಊರಿನ ಜನರ ಬೇಡಿಕೆ ಇತ್ತು, ಈ ರಸ್ತೆಯನ್ನು ಬಹಳ ಒಳ್ಳೆ ರೀತಿಯಲ್ಲಿ ನಾವು ಮಾಡಬೇಕು, ಜನಸಾಮಾನ್ಯರಿಗೆ ನಡೆದಾಡಲಿಕ್ಕೆ ಅಥವಾ ವಾಹನಗಳು ಹೋಗಲಿಕ್ಕೆ ಒಂದು ಸುಂದರವಾದ ವ್ಯವಸ್ಥೆ ಇರತಕ್ಕಂಥ ರಸ್ತೆಯ ನಿರ್ಮಾಣ ಆಗಬೇಕು ಅಂತ ಬಹಳ ವರ್ಷಗಳ ಬೇಡಿಕೆಯನ್ನು ಇವತ್ತು ನಮ್ಮ ಸೋಮೇಶ್ವರ ಪುರಸಭೆಯ ಅನುದಾನದ ಮೂಲಕ, ಈ ಅನುದಾನ ಕೊಡುವುದರ ಮೂಲಕ ಜನರ ಈ ಬೇಡಿಕೆಯನ್ನು ಈಡೇರಿಸಿದ್ದಾರೆ. ನನಗೆ ಬಹಳ ಈ ಸಂದರ್ಭದಲ್ಲಿ ನಾನು ಬಹಳ ಖುಷಿಯಿಂದ ನಮ್ಮ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ನಮ್ಮ ಗೌರವಾನ್ವಿತ ಎಲ್ಲ ಸದಸ್ಯರಿಗೆ ಕೂಡ ಅಭಿನಂದನೆ ಸಲ್ಲಿಸುತ್ತಾ, ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲೂ ಕೂಡ ಈ ಭಾಗದ ಜನರ ಏನು ಸಮಸ್ಯೆಗಳಿದೆ ಆ ಸಮಸ್ಯೆಗೆ ಸ್ಪಂದಿಸುವಂಥ ಒಂದು ದೊಡ್ಡ ಗುಣವನ್ನು ನಾವೆಲ್ಲರೂ ಕೂಡ ಬೆಳೆಸಿಕೊಳ್ಳೋಣ ಅಂತ ಹೇಳುತ್ತಾ, ಬರತಕ್ಕಂಥ ದಿನಗಳಲ್ಲೂ ಕೂಡ ನಮ್ಮ ಕೋಟೆ ಸೋಮೇಶ್ವರ ಪುರಸಭೆ ಇನ್ನಿತರ ಯಾವುದೇ ರೀತಿಯಾದ ಸ್ಥಳೀಯ ಆಡಳಿತಕ್ಕೆ ಒಂದು ಮಾದರಿಯಾದ ಪುರಸಭೆ ಎನ್ನುವ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತ ಹೇಳುತ್ತಾ, ನಮ್ಮನ್ನು ಕೂಡ ಬರೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಂಥ ನಮ್ಮ ಪುರಸಭೆಯ ಅಧ್ಯಕ್ಷರು ಕಮಲಾ ಮೇಡಮ್ ಅವರು, ನಮ್ಮ ಉಪಾಧ್ಯಕ್ಷರಂಥ ರವಿಶಂಕರ್ ಸೋಮೇಶ್ವರ್ ಅವರು ಮತ್ತು ಗೌರವಾನ್ವಿತ ಎಲ್ಲ ನಮ್ಮ ಈ ಭಾಗದ ಜನಪ್ರತಿನಿಧಿಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ ನಮ್ಮ ಮಾತುಗಳನ್ನು ನಿಲ್ಲಿಸ್ತೇನೆ.
ಕೆಲವು ವರ್ಷದಕ್ಕ ಈ ಒಂಜಿ ರೋಡ್ ಅವಡು ಬಾರಿ ಆಸೆ ಇತ್ತೆ. ಅಂಚ ಒಂಜಿ ಒದಗ ಬತ್ತುಂಡು ರೋಡ ಬೊಕ ಅಂಚ ಬತ್ತನಂಚ ಮಾತ ಗಣ್ಯರ್ನಕ್ಲೆಲ್ಲ.
ಸೋಮೇಶ್ವರ ಪುರಸಭಾ 7ನೇ ವಾರ್ಡ್ದ ಈ ಮೂಲಭೂತ ಸೌಕರ್ಯದ ಈ ರಸ್ತೆ ಕಾಂಕ್ರೀಟೀಕರಣಕ್ಕೆ ಇನಿ ಅನುಮಂತು ಕೊರ್ನಂಚಿನ ಈ ಉದ್ಘಾಟನೆಗೆ ಮಂತು ಕೊರ್ನಂಚಿನ ಸೋಮೇಶ್ವರ ಪುರಸಭೆದ ಅಧ್ಯಕ್ಷರಾಂಚಿನ ಕಮಲಕ್ಕಾಗ ಎಂಕಲ ಪೂರನ ಹೃತ್ಪೂರ್ವಕ ಧನ್ಯವಾದ. ಅಂಚನೆ ಈ ಉದ್ಘಾಟನೆ ಆಗಮಿಸಿದಂಚಿನ ಜಿಲ್ಲಾ ಉಪಾಧ್ಯಕ್ಷರಾಂಚಿನ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮಿರೆಗ್ಲ ಹೃದಯಪೂರ್ವಕ ಧನ್ಯವಾದ. ಅಂಚನೆ ಪುರಸಭಾ ಉಪಾಧ್ಯಕ್ಷರಾಯನಂಚಿನ ರವಿಶಂಕರ್ ಸೋಮೇಶ್ವರ ಮಿರೆಗ್ಲ ಧನ್ಯವಾದ. ಅಂಚನೆ ಪುರಸಭಾ ಸದಸ್ಯರಾಯನಂಚಿನ ಸ್ವಪ್ನ ಶೆಟ್ಟಿ, ಜಯಪೂಜಾರಿ, ಮೋಹನ್ ಶೆಟ್ಟಿ, ಹರೀಶ್ ಕುಂಪಲ, ಮಾಲ್ತ್ಯಕ್ಕ ಮುಕ್ಲೆ ಪೂರೆಗ್ಲ ಹೃದಯ ತುಂಬಿದ ಧನ್ಯವಾದ. ಅಂಚನೆ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾಯನ ಕೋಟೆಕಾರ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಪ್ರವೀಣಣ್ಣ ಮೇರೆಗ್ಲ ಹೃತ್ಪೂರ್ವಕ ಧನ್ಯವಾದ. ಅಂಚನೆ ಪುರಸಭಾ ಬೂತ್ ಅಧ್ಯಕ್ಷರಾದ ದೀಕ್ಷಿತ್, ಅಂಚನೆ ಬೂತ್ ಕಾರ್ಯದರ್ಶಿ ರಾಜಶೇಖರ್ ಮುಕ್ಲೆಗ್ಲ ಹೃತ್ಪೂರ್ವಕ ಧನ್ಯವಾದ. ಅಂಚನೆ ಮಂಗಳೂರು ಮಂಡಲ ಯುವ ಮೋರ್ಚಾ ಮಂಗಳೂರು ಮಂಡಲದ ಯುವ ಮೋರ್ಚಾ ಉಪಾಧ್ಯಕ್ಷರಾದ ಸುರತ್ ಸಾಗರ್ ಕುಂಪಲ ಮೇರೆಗ್ಲ ಧನ್ಯವಾದ. ಅಂಚನೆ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಹರೀಶ್ ಅಮ್ಲಮೊಗರು, ಮಂಡಲ ಕಾರ್ಯದರ್ಶಿನ ಜೀವನಣ್ಣೆ ಜೀವಂತ ಕೊಟ್ಟುಲ್ಲೇರು, ಅಂಚನೆ ಹೇಮಂತ್ ಅಣ್ಣೆ, ಅಂಚನೆ ಸ್ಥಾಯಿ ಸಮಿತಿ ಅಧ್ಯಕ್ಷರ ಅಂಚಿನ ಪುರುಷೋತ್ತಮ ಅಣ್ಣೆಲ್ಲೇರು, ಅಂಚನೆ ಮೂರು ಉಪ್ಪುನಂಚಿನ ಪೂರ ಪದಾಧಿಕಾರಿಗಳು ಕಾರ್ಯಕರ್ತರ ಪೂರಗಳ ಹೃತ್ಪೂರ್ವಕ ಧನ್ಯವಾದ. ಅಂಚನೆ ಉಪ್ಪುನಂಚಿನ ಮಾಧ್ಯಮ ಮಿತ್ರರಿಗಳ ಹೃತ್ಪೂರ್ವಕ ಧನ್ಯವಾದ.